ಎಲ್ಲಿದ್ರಿ ಹೆಣ್ಮಕ್ಳು?
ಕಾಣವಲ್ರಿ ಅಲ್ಲ ಹೆಣ್ಮಕ್ಳು ಯಾರು?
ಚಪ್ಪಾಳೆ ಚಪ್ಪಾಳೆ ಹೊಡ್ರಿ ಯವ್ವ ಸ್ವಲ್ಪ.
ಹೆಣ್ಮಕ್ಳು ಸ್ಟ್ರಾಂಗ್ ಗುರು. ನಮ್ಮ ಬಾಸ್ ಅಪ್ಪು ಬಾಸ್ ಹೇಳ್ಯಾರ ಹೌದಿಲ್ರಿ? ಹೆಣ್ಮಕ್ಳು ಅಷ್ಟೇ ಜೋರ ಚಪ್ಪಾಳೆ ತಟ್ರಿ ನೋಡೋಣ.
ಹಾ ಬಿಡ್ರಿ ಬಿಡ್ರಿ, ನಾಳೆ ರೊಟ್ಟಿ ಅದು ಬಡಿದಿರ್ತದ, ಎಲ್ಲಿ ಕೈ ಬ್ಯಾನಿ ಮಾಡ್ಕೋತೀರಿ ನಿಮ್ಮ ಮಾತು ಕೇಳಿ.
ಯಾವ ಊರಿಂದ ಬಂದಿದ್ದೀನಿ?
ನನಗ ಯಾವ್ರದ್ ಕೇಳ್ತಿ, ಪಕ್ಕಾ ಬಿಜಾಪುರ ಹುಡುಗ ನಾನು.
ನಾ ಗೊತ್ತಲ್ಲ, ಪಕ್ಕ ಬೇಡನಗರಿ ಧಾರವಾಡದಿಂದ ಬಂದೀನಿ.
ಗೊತ್ತೈತಿ, ಗುರುಗಳು ಬಂದಾರ, ಅದಕ್ಕೆ ಸ್ವಲ್ಪ ನಾನು ಎಡ್ಸಾತಿ ನಾನು ಇವತ್ತು. ಹಾ
ಬಿಜಾಪುರದಾಗ ಗೋಲ್ ಗುಂಬಜ್ ಯಾಕೆ ಕಟ್ಸ್ಯಾರ ಅನ್ನೋದು ಯಾರಿಗಾರ ಗೊತ್ತೈತೇನ್ರಿ?
ಎಲ್ಲರಿಗೂ ಗೊತ್ತೈತಿ, ಎಲ್ಲಾರು ಪ್ರೀತಿ ಮಾಡದವ್ರು ಅದಾರ. ಪ್ರೀತಿ ಸಂಕೇತವಾಗಿ ಬಿಜಾಪುರದಾಗ ಗೋಳ ಗುಮ್ಮಟ ಕಟ್ಸ್ಯಾರ.
ಮಾಸ್ತರ್ ಹುಲ್ಲು ಮಾಡ್ಯಾರ ನಿಮಗ.
ಓ ನಿನಗಳೇ ಕಿವ್ಯಾಗ ಬಂದು ಕರೆಕ್ಟ್ ಹೇಳ್ಯಾನ ಒಬ್ಬ ಮಾಸ್ತರ್.
ನಮ್ಮ ಧಾರವಾಡದ ಶಾಲಿ ಪಕ್ಕ ಕಲಿಸ್ತಾರ ನಮಗ.
ಎದಕ್ಕೆ ಕಟ್ಸ್ಯಾರ?
ನನ್ನ ಪ್ರಕಾರ ಗೋಲ್ ಗುಂಬಜ್ ಯಾಕೆ ಕಟ್ಸ್ಯಾರನ್ರಿ ಬಿಜಾಪುರದಾಗ?
ಹಾ
ಇಂಥ ನನ್ನ ಮಕ್ಕಳಿಗೆ ಒಂದು ಮಾತನ್ನ 7 ಸಲ ಕೂಗಿ ಕೂಗಿ ಚೀರಿ ಚೀರಿ ಹೇಳ್ಬೇಕ, ಅದಕ್ಕೆ ಕಟ್ಸ್ಯಾರ. ಇಲ್ಲ ಅಂದ್ರೆ ಅರ್ಥ ಆಗಂಗಿಲ್ಲ.
ಕೌದ್ಯಾಗ ಕಲ್ಲಾಕ ಹೊಡ್ಯಾಕತ್ತಲ್ರಿ ನಾ ಈಕಿ, ಒಪ್ಕೋತೀವಿ. ಬಿಜಾಪುರದಾಗ ಯಾಕೆ ಗೋಳುಮಟ ಕಟ್ಸ್ಯಾರ ಅಂದ್ರ ನಮಗ್ ಒಂದ್ ಸಲ ಹೇಳಿದ್ರ ಅರ್ಥ ಆಗಲ್ಲ, ಅದಕ್ಕಾಗಿ ಗೋಳುಮಟ ಕಟ್ಸ್ಯಾರ, ಒಪ್ಕೋತೀನಿ.
ಕರೆಕ್ಟ್.
ಆದ್ರ ತೃಪ್ತಿ ಇವತ್ತು ಧಾರವಾಡದಿಂದ ಬಂದಾಳ್ರಿ. ಧಾರವಾಡದಾಗ ಹುಚ್ಚರ ಆಸ್ಪತ್ರೆ ಯಾಕೆ ಕಟ್ಸ್ಯಾರ ಗೊತ್ತ?
ನಾವ್ ಒಬ್ಬಕ್ಕೆ ಬಂದಿಲ್ಲ ಈಶ್ವರನು.
ಇಂಥ ಹುಚ್ಚ ಗಂಡು ಮಕ್ಕಳು ಬಾರ್ದಾರ.
ಬಾಳ ಹಾರ್ಯಾಡ್ರಿ, ಬಾಳ ಹಾರಾಡಕ್ ಹೋಗ್ಬೇಡ್ರಿ. ಧಾರವಾಡನ ವಿದ್ಯಾಕಾಶಿ ಅಂತ ಕರೀತಾರ್ರಿ. ಇಲ್ಲಿರೋರು ಎಷ್ಟೋ ಹುಡುಗರು ಅಲ್ಲಿ ಕಲಿಯಾಕ ಹೋಗಿರ್ತೀರಿ. ಅಲ್ಲಿ ಬರೀ ಮೆಂಟಲ್ ಹಾಸ್ಪಿಟಲ್ ಇಲ್ಲ, ಡೆಂಟಲ್ ಹಾಸ್ಪಿಟಲ್ ಐತಿ. ಬಾಳ ಮಾತಾಡ ಹಲ್ಲು ಸಣ್ಣದು ಮುರಿದು ಕಳಿಸ್ತೀವಿ.
ಪುಣ್ಯ ಹತ್ತ ನಿನಗ ಮೊನ್ನೆ ಹಲ್ಲು ಕಿತ್ಲಾಕ ಡಾಕ್ಟರ್ 25,000 ರೂಪಾಯಿ ಕೇಳ್ಯಾರ, ಪುಗ್ಸೆಟ್ಟಿ ಕಿತ್ತಂದ್ರೆ ನಾವು
ಅಲ್ಲ, ಅವ್ರು ಬರ್ಗೆಟ್ ಮಾತಾಡತ್ತಾರಂದ್ರೆ ನೀವು ಕ್ಯಾಕಿ ಹೊಡಿತೀರಲ್ಲ.
ಬರಿಗೇಟ್ ಅನ್ನಂಗಿಲ್ಲ ಇದಕ್ಕೆ. ರಾತ್ರಿ 12 ಆಯ್ತಂದ್ರ ಹದಗೆಟ್ಟಿರ್ತಾರ ನಮ್ ಕಡೆ. ನಿಮ್ಮ ಅವನ 30 ರೂಪಾಯಿ ಪೆರಿಲಲ್ಲಿ ಲಿಪ್ಟಿಕ್ ಹಚ್ಕೊಳ್ಳೋ ನಿಮಗ ಇದು ಸೊಕ್ಕ ಇರ್ಬೇಕಾದ್ರೆ 270 ರೂಪಾಯಿ ಒಂದು ಕ್ವಾರ್ಟರ್ ನೀರ್ ಹಾಕ್ಲಾರ್ದೆ ಕುಡಿ ಮಕ್ಕಳ ನಮಗೆ ಎರಡು ಸೊಕ್ಕ ಇರಬಾರದು.
ಏನೇನ 270 ರೂಪಾಯಿ ಯಾರಿಗ್ ಗೊತ್ತಾಗಲ್ಲ ಕುಡಿತೀರಿ?
70 ರೂಪಾಯಿ ಒಂದು ಕ್ವಾರ್ಟರ್ ಹೆಂಡತಿ ಗೊತ್ತಾಗಲಾರ್ದಂಗ
ಇಲ್ಲ ಐತ್ ನೋಡ್ರಿ ಸೀಕ್ರೆಟ್. ಹೆಂಡತಿ ಗೊತ್ತಾಗಲ್ಲ ಕುಡಿತಾರ, ಗೊತ್ತಾದ್ರ ಮನೆ ಹೊಚ್ಚಲು ಒಳಗೂ ದಾಡ್ಸೋಂಗಿಲ್ಲ ಇವ್ರು.
ಹಂಗಿರಲ್ಲ ಅದು. ಯಾಕೆ ಜಾಸ್ತಿ ಕುಡಿಯಾಗಿಲ್ಲ ಅಂದ್ರ ನಮ್ಮ ಮನಿ ಬಾಗಲ ಬಡಿಲೆ ಮಗ್ಳ ಮನಿ ಬಾಗಲ ಹೋಗಿ ಬಡಿಬಾರ್ದು.
ಮಗ್ಳ ಮನೆ ಎಂಟಿ ಬಗ್ಲ ಬಡಿದ್ರೆ ಅಂಕಲ್ ಸೊಬಕ ಹಿಡ್ಕೊಂಡ್ ಬರ್ತಾನೆ.
ನೀ ಏನೇ ಹೇಳು, ಹೆಣ್ಣು ಮಕ್ಕಳೇ ಸ್ಟ್ರಾಂಗ್. ನಾವು
ಗಂಡಸುರ ಹೇಳ್ಯಾರ ಹೆಣ್ಣು ಮಕ್ಕಳೇ ಸ್ಟ್ರಾಂಗ್ ಗುರು ಅಂತ. ಒಂದ್ ಪುನೀತ್ ರಾಜ್ಕುಮಾರ್ ಅವ್ರ ಸಾಂಗ್ ಒಳಗ ಐತಿ, ಕೇಳಿರಿಲ್ರಿ? ಇರ್ಲಿ, ಹೆಣ್ಣು ಮಕ್ಕಳನ್ನ ಅಷ್ಟ ಹಗರ ತಿಳ್ಬೇಡ. ಹೆಣ್ಣು ಮಕ್ಕಳು ಒಂಥರ
ಸಿಂಹ ಏರ್ಟೆಲ್ ಜೀವ ಎಂತ ಸಿಂಹ ಹೇಳದು?
ಅದ ಕಾಡ್ನಾಗ ಇರ್ತದಲ್ಲ, ರಾಜಾರೋಷದಿಂದ ಅಡ್ಡಾಡ್ತಿರ್ತೈತಿ. ಯಾರ್ದು
ಓ ಕಾರಣ ಇರೋ ಸಿಂಹ ಹೆಂಗ ಮಾಡ್ತೈತಿ ಅದ?
ಸಿಂಹ ಹೆಂಗ್ ಮಾಡ್ತೈತ್ರಿ ಗರ್ಜನೆ?
ಹೆಂಗ
ಒಂದ್ಸಲ ತೋರಿಸ್ರಿ, ಗರ್ಜನೆ ಹೆಂಗ್ ಮಾಡ್ತೈತಿ, ಹೆಂಗ್ ಮಾಡ್ತೈತಿ ಹೇಳ್ರಿ.
ಹೆಂಗ ಹೇಳ, ನೀ ಹೇಳ, ನೀ ತೋರ್ಸು ಮೊದಲ.
ನೀವ್ ಯಾರು ಸಿಂಹಗಳಲ್ಲಿ ನೀವು ಗರ್ಜನೆ ಮಾಡಲ್ರ ಅಂದ್ರ
ಏ ಸರಿ, ಕರೆಕ್ಟ್ ಸಿಂಹ ಐತ್ ನೋಡಿ ತೋರ್ಸು.
ಜೋರಾಗಿ ಗರ್ಜನೆ ಮಾಡ್ಬೇಕು.
ಹಾ ಹೆಂಗ ಹೇಳ?
ಅವು
ನಿಮ್ ಕಡೆ ಸಿಂಹ ಅವು ಅತ್ತಾವನ?
ನಮ್ಮ ಕಡೆ ಊರು ದಂಡಾಗ ಹಂದಿಗಳು ಮಾಡ್ತಾವ.
ನಮ್ಮ ಕಡೆ ಇಂಥವ್ರಿಗೆ ಹಂದಿ ತಂದಿ ಅಂತಾರ್ರಿ. ಹೆಣ್ಣು ಮಕ್ಕಳನ್ನ ಬಾಳ ಹಗರು ತಿಳಿಬೇಡ.
ಓ ಹಾ,
ಹೆಣ್ಣಿಲ್ದ ನೀ ಗಂಡ ಇಲ್ಲ ಇರಕ್ ಸಾಧ್ಯನೇ ಇಲ್ಲ.
ಏನಿದ್ರ ಅರ್ಥ?
ಯಾಕಂತಂದ್ರೆ ನಿನ್ನ ಹೆತ್ತ ತಾಯಿನ ಹೋಗ್ಬೇಕು ಹೆಣ್ಣು ಅನ್ನೋದು ನೀವು ಮರಿಬೇಡ. ನಾ ಇಲ್ಲಂದ್ರೆ ಭೂಮಿ ಮೇಲೆ ನೀವು ಹೆಂಗ್ ಬರ್ತೀರ?
ಯಾರಿಲ್ಲ ಅಂದಾರ? ಐತಿ, ಯಾರಿಲ್ಲ ಅಂದಾರ? ನಮ್ಮ ಅವ್ವ ಇಲ್ಲಾರ್ದೆ ನಾ ಹುಟ್ಟಿಲ್ಲ, ಒಪ್ಕೋತೀನಿ ಕರೆ. ನಮ್ಮ ಅಪ್ಪ ಇಲ್ಲಾರ್ದೆ ನಮ್ಮ ಹೊಡೆದಾಳ. ಯಾಕ್ರಿ ಅಣ್ಣ, ಅಪ್ಪ ಬೇಕಾ ಬೇಕಲ್ಲ?
ಇಲ್ಲಿ ಕೇಳ, ಇವತ್ತು ಸರ್ಕಾರ ನಮ್ಮ ಕೈಯಾಗೈತಿ.
ಏನ್ ನಡ್ದೈತಿ?
ಆಧಾರ್ ಕಾರ್ಡ್ ಫ್ರೀ ಮಾಡ್ಯಾರ.
ಮಾಡ್ದವ್ರು ಯಾರು? ಗಂಡ ಮಗ ನಮ್ಮ ಅಪ್ಪ ಸಿದ್ದರಾಮಯ್ಯನೇ ಅಲ್ಲ. ಓ ನಗತಾಳ ನಗತಾಳ.
ಅದ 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 ತಿಳ್ಕೊರಿ.
ಓ ಹೆಣ್ಣು ಮಗು ಹೆಣ್ಣು ಮಗು, ಶೆಡ್ಡಿಗೆ ಬಾ ಶೆಡ್ಡಿಗೆ.
ನಮ್ ತಂಗಿನ ಕರ್ಕೊಂಡ್ ನಡಿ, ಅದ್ರ ಜೊತೆ ಅವ್ರ ಅವು ಫ್ರೀ.
ಅಂದ್ರ ಒಂದು ತಗೊಂಡ್ರೆ ಒಂದು ಫ್ರೀ. ಒಳ್ಳೆ ಆಫರ್ ಸಿಗಾಕತ್ತವಪ್ಪ ಇವತ್ತು.
ಇರ್ಲಿ, ಬಾಳ ಹಗರ್ ತಿಳಿಬೇಡ.
ಹಾ,
ಹೆಣ್ಣನ್ನ ಲಕ್ಷ್ಮಿ ಅಂತ ಕರೀತಾರು.
ಲಕ್ಷ್ಮಿ.
ಈಗೇನ್ ಕಾರ್ಯಕ್ರಮ ಮುಗಿಸಾದ್ಮೇಲೆ ನೋಟ್ ಎನಿಸ್ತೀಯಲ್ಲ, ಲಕ್ಷ್ಮಿ ಅಂತ ಕರೀತಾರು. ಅಷ್ಟೇ ಯಾಕ, ಪ್ರತಿಯೊಂದು ಗಂಡಿನ ಒಂದು ಯಶಸ್ಸಿನ ಹಿಂದೆ ಹೆಣ್ಣು ಇರ್ತಾಳ ಅನ್ನೋದು ಮರಿಬೇಡ್ರಿ.
ಒಂದ್ ನಿಮಿಷ ನಿಂದ್ರ, ಕಾರ್ಯಕ್ರಮ ಮುಗಿಯಾನ ದುಡ್ಡು ಎನಿಸ್ತೇವಲ್ಲ, ಅದಕ್ಕೆ ಲಕ್ಷ್ಮಿ ಅಂತಾರ. ಆದ್ರ ಲಕ್ಷ್ಮಿ ಒಳಗ ನಮ್ಮ ಅಪ್ಪ ಗಾಂಧೀಜಿ ಕೂತಾನ ಅನ್ನೋದು ಮರಿಬೇಡ. ನಮ್ಮ ಅಪ್ಪ ಗಾಂಧೀಜಿ ಇಲ್ಲ ಅಂದ್ರೆ ನಿಮ್ಮವ್ವ ಲಕ್ಷ್ಮಿ ಆಟ ಏನ್ ನಡೀತೈತಿ ಯವ್ವ?
ಹೌದು.